ನಮಸ್ಕಾರ ಸ್ನೇಹಿತರೆ, Nisarga dairy farm YouTube, Facebook, Instagram ಎಲ್ಲಿ ವಾಚ್ ಮಾಡ್ತೀರಾ ಎಲ್ಲರಿಗೂ ಸ್ವಾಗತ. ನಾಳೆ ಹಸುಗಳು ಕರುಗಳು ಬರ್ತಿದ್ದಾವೆ, ಆಲ್ಮೋಸ್ಟ್ ಬುಕ್ಕಿಂಗ್ ಆಗಿದ್ದಾವೆ. ಇನ್ನು ಕೆಲವೊಂದು ಬುಕ್ಕಿಂಗ್ ಆಗಿರೋವು ಬಾಕಿ ಇರಬೇಕು. ಬರ್ತೀರಾ, ಹಸುಗಳು ನೋಡ್ತೀರಾ ಅಂದರೆ ಬನ್ನಿ, ಮೋಸ್ಟ್ welcome. ಮತ್ತು ಮುಖ್ಯವಾಗಿ ನಾನು ಹೇಳ್ತೀನಿ ಸ್ನೇಹಿತರೆ, ಇವತ್ತು ನಮ್ಮ ಫಾರ್ಮರು ಒಂದು ಸಣ್ಣ ಮಟ್ಟಕ್ಕೆ ಸ್ಟಾರ್ಟ್ ಮಾಡಿರೋ ಫಾರ್ಮರು ಇವತ್ತು ಯಾವ ಮಟ್ಟಕ್ಕೆ ಬೆಳೆದಾರ ಅಂತ ನಾನು ಇವತ್ತು ನೆಕ್ಸ್ಟು ವೀಕಿಂದ ವಿಸಿಟಿಂಗ್ ಸ್ಟಾರ್ಟ್ ಮಾಡ್ತೀನಿ. ತೋರಿಸ್ತೀನಿ ನಿಮಗೆ ಲಾಭ ನಷ್ಟ ಅಂದರೆ ಏನು ಅಂತ. ಸೊ ಪ್ರತಿ ದಿನಾನೂ ಹೇಳ್ತಾ ಇರ್ತೀನಿ, ನಾವು ಸಕ್ಸಸ್ ಆಗ್ಬೇಕಂದ್ರೆ ನಮ್ಮ ಕೈಯಲ್ಲಿ ಮಾತ್ರ ಇದೆ, ಬಿಟ್ಟರೆ ಬೇರೆಯವ್ರು ಸಕ್ಸಸ್ ಮಾಡ್ತಾರೆ ಅನ್ನೋದು ಯಾವುದೇ ಕಾರಣಕ್ಕೂ ಕಾಯಕ್ಕೆ ಕೂತ್ಕೊಳ್ಳೋಂಗಿಲ್ಲ. ನನಗೂ ವೇಟ್ ಮಾಡಬೇಡಿ. ಸೊ ಯಾಕಂದರೆ ನಿಮ್ಮ ಒಂದು ನಾಲೆಜು ನೀವು ಆದಷ್ಟು ಅದರಲ್ಲಿ ಬರ್ತಾ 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 ಸ್ವಲ್ಪ ನಾಲೆಜ್ ಪಡ್ಕೊಳ್ತಾ ಮೆಡಿಸಿನ್ಸ್ ಬಗ್ಗೆ, ಫೀಡಿಂಗ್ ಬಗ್ಗೆ. ನಮ್ಮಲ್ಲಿ ಹತ್ತು ಹಸು ಸಾಕೋದು, ನಿಮ್ಮಲ್ಲಿ ಎರಡು ಹಸು ಸಾಕು ಸುಸ್ತಾಗ್ಬಿಡ್ತಾರೆ. ನಮ್ಮ ಹತ್ತು ಇಪ್ಪತ್ತು ಹಸು ಒಬ್ಬೊಬ್ಬರು ಮೇಂಟೈನ್ ಮಾಡ್ತಾರೆ. ಯಾಕಪ್ಪ ಅಂದರೆ ಈಸಿ ವೇ, ಈಸಿ ಸಿಸ್ಟಮು. ಕರುಗಳನ್ನು ಸಾಕಾಣಿಕೆ ಮಾಡೋದ್ರಿಂದ ಹಿಡಿದು ಯಾವುದ್ರ ಬೆಳವಣಿಗೆ ಪ್ರತಿಯೊಂದು ನಾವು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀವಿ. ಮತ್ತು ಅದರಲ್ಲಿ ಬಹಳ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಿಮಗೆ ಫೀಡಿಂಗ್ ಸಿಸ್ಟಮಲ್ಲಿ ನಮ್ಮ ಈ ಮೇಂಟೆನೆನ್ಸ್ ಮಾಡಿದಾಗ ನಿಮ್ಮ ಕರುಗಳ ಪಾಲನೆ ಭಾಳ ಮುಖ್ಯ ಆಗುತ್ತೆ. ಫೀಡಿಗೂ ಚಿಂತೆ ಮಾಡಬೇಡಿ. ಕರುಗಳ ಬೆಳವಣಿಗೆ ಯಾವ ರೀತಿ ಆಗಬೇಕು, ಪಂಜಾಬಲ್ಲಿ ತಳಿಗಳು ಯಾವ ರೀತಿ ಬೆಳವಣಿಗೆ ಆಗ್ತವೆ, ಆ ರೀತಿ ಬೆಳವಣಿಗೆ ಆಗಲಿಕ್ಕೆ ನಾವು ಫೀಡ್ ತಯಾರು ಮಾಡಿದ್ದೀವಿ. ಆಲ್ ಓವರ್ ಕರ್ನಾಟಕ, ಪ್ರತಿ ಕರ್ನಾಟಕದ ಪ್ರತಿ ಭಾಗದಲ್ಲೂ ನಾವು ಕೊಡ್ತಾಯಿದ್ದೀವಿ. ಏನೋ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ನಾವು ನಿಮ್ಮ ಜೊತೆಗಿದ್ದೀವಿ. ಒಳ್ಳೆ ಬ್ರೀಡ್ ಡೆವಲಪ್ಮೆಂಟ್ ಮಾಡಿ. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ ಸ್ನೇಹಿತರೆ, ನಿಮ್ಮ ಹಸುಗಳು ಭಾಳಷ್ಟು ಹಸುಗಳು ಕೆಲವು ಮಾರಾಟ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಸೊ ನೆಕ್ಸ್ಟು ಮಂತಿಂದ ನಾನು ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನಿಮ್ಮಲ್ಲಿರುವಂಥ ಹಸುಗಳು, ತಳಿಗಳು ಸೇಲ್ ಮಾಡುವಂಥ ಮೂಮೆಂಟ್ ಬಂದಾಗ ನಾವೊಂದು ಮಾರ್ಕೆಟಿಂಗ್ ಟೈಪ್ ಮಾಡ್ತಾಯಿದ್ದೀನಿ ಇಲ್ಲಿ. ಆ ಹಸುಗಳನ್ನು ಇಲ್ಲಿ ತಂದು ಮಾರಾಟ ಮಾಡ್ಕೋಬೋದು. ಯಾರಿಗೆ ಅನುಕೂಲ ಆಗುತ್ತೆ ಅವರು ಆ ಹಸುಗಳನ್ನು ಪಡ್ಕೊಳ್ತಾರೆ. ಕೆಲವೊಬ್ರಿಗೆ ಕಷ್ಟ ಇರುತ್ತೆ, ಹಸುಗಳು ಹೋಗಲ್ಲ. ಮತ್ತು ಬ್ರೀಡ್ ಹಸುಗಳಿದ್ದಾಗ ನಾವೇ ಅದಕ್ಕೆ ಒಂದು ವ್ಯಾಲ್ಯೂ ಕಟ್ಟಿ ನಾವು ಇದು ಮಾಡ್ತೀವಿ. ಸೊ ಒಂದು ಮಾರ್ಕೆಟಿಂಗ್ ಪ್ಲೇಸ್ ಅಂತ ಮಾಡ್ತಿದ್ದೀವಿ. ಹಸುಗಳಿದ್ದಾಗ ಇಲ್ಲೇ ತಂದು ಬೇಕಾದ್ರೆ ಸೇಲ್ ಮಾಡ್ಕೊಳ್ಳಿ. ನಿಮ್ಮ ಹಸುಗಳಿಗೆ ಮತ್ತು ಗಬ್ಬ ಆಗದೇ ಇರೋ ಹಸುಗಳು, ಗಬ್ಬ ಆಗದೇ ಇರೋ ಹಸುಗಳು ಎಲ್ಲ ನಿಮ್ಮಲ್ಲಿ ಸಮಸ್ಯೆ ಇದ್ದಾಗ ಇಲ್ಲಿ ಕಳಿಸ್ಕೊಳ್ಳಿ. ಆದಷ್ಟು ನೈಂಟಿ ಪರ್ಸೆಂಟು ಅದಕ್ಕೆ ಗಬ್ಬ ಆಗುವಂಥ ರೀತಿಯಿಂದ ಮಾಡಿ ಅದಕ್ಕೆ ಗರ್ಭ ಧರಿಸಿ ನಾವು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಒಳ್ಳೆ ಸೆಮೆನ್ ಇದ್ದಾವೆ, ಸೆಮೆನ್ ವ್ಯವಸ್ಥೆ ಮಾಡ್ತೀವಿ. ಅದಕ್ಕೆ ಒಳ್ಳೆ ಹತ್ತನೇ ಜನ್ರೇಷನ್ ಸೆಮೆನ್ ಹಾಕಿ ನಿಮಗೆ ಕೊಡ್ತೀವಿ. ನೀವು ಆ ಹಸುಗಳನ್ನು ನೆಕ್ಸ್ಟು ಮಿಲ್ಕಿಂಗು ತೊಗೋಬೋದು. ಸೊ ಎಲ್ಲದೂ ಫೆಸಿಲಿಟಿ ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ ಅಂತ Nisarga dairy farm ಪ್ರಯತ್ನ ಪಡ್ತಿದೆ. ನಿಮ್ಮ ಒಂದು ಸಕ್ಸಸ್ ನಮ್ಮ ಗುರಿ ಸ್ನೇಹಿತರೆ. ನಮ್ಮ ನಂಬರ್ ಇದೆ, ಕಾಲ್ ಮಾಡ್ಕೊಳ್ಳಿ. ನಾಳೆ ಹಸುಗಳು ಬರ್ತದವೆ, ಕರುಗಳು ಬರ್ತದವೆ. ಬುಕ್ಕಿಂಗ್ ಮಾಡಿದವ್ರಿಗೆ ನೇರವಾಗಿ ಬರುತ್ತೆ. ಇಲ್ಲ ಬೇ ಇಲ್ಲಿ ಬಂದು ನೋಡ್ತೀವಿ ತೊಗೊಳ್ಳಿ, ಬಂದು ತೊಗೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.